ಸೊ ಇಷ್ಟೆಲ್ಲ ಒಳ್ಳೆ ವಿಷಯಗಳನ್ನು ತಂದು ಕೊಟ್ಟಿದೆ ನಿಮಗೆ ಲೈಫಲ್ಲಿ Seetharama.
Yeah
So in fact ಜನಗಳು ಕೂಡ ಕೇಳ್ತಿದ್ದಾರೆ ಯಾಕೆ ಸ್ಟಾಪ್ ಆಗ್ತಿದೆ, ಇಷ್ಟೆಲ್ಲ ಚೆನ್ನಾಗಿದೆ ಆ ಥರದ್ದೆಲ್ಲ ಅಂತ.
yeah yeah
ಇನ್ಫ್ಯಾಕ್ಟ್ ನಾವು ಅಶೋಕ್ ಅವರ ಇಂಟರ್ವ್ಯೂ ಮಾಡಿದಾಗ ಕಮೆಂಟ್ಸಲ್ಲೂ ಅವರವ್ರದ್ದೇ ರೀಸನ್ ಬರೆದಿದ್ದಾರೆ, ಇಂಥದ್ದಕ್ಕೆ ಕ ಸ್ಟಾಪ್ ಆಯಿತು, ಇಂತಿಂಥದ್ದು reason ಆ ಥರದ್ದೆಲ್ಲ ಅಂತ.
yeah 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 yeah
ಬಟ್ ಯಾಕೆ ಸ್ಟಾಪ್ ಆಗ್ತಾ ಇದೆ ಇಂಥ ಒಂದು ಶೋ ಅಂತ?
ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಸೀತಾರಾಮ ರಾಘ ರಾಘವೇಂದ್ರ ಹುಣಸೂರ್ ಸರ್ ಅವಾಗಲೇ ಹೇಳ್ಬಿಟ್ಟಿದ್ರು, ಈ ಸೀರಿಯಲ್ನ ನಾವು ಜಾಸ್ತಿ ಎಳೆಯೋದಕ್ಕೆ ಹೋಗಲ್ಲ, we are going to finish it, ಪೀಕಲ್ಲಿ ಇರಬೇಕಾದ್ರೇ ನಾವು ಮುಗಿಸ್ತೀವಿ.
ಹ್ಞೂ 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 ಯಾಕೆ ಆ ರೀತಿ?
Because C, ಇವಾಗ ನೀವು ಯಾವುದೇ ಸೀರಿಯಲ್ ತೊಗೊಳ್ಳಿ, ಟೂ ಫಿಫ್ಟಿ ಎಪಿಸೋಡ್ಸ್ ಆದಮೇಲೆ ನಿಮ್ಗೆ ಏನು ಅಷ್ಟು ಕಂಟೆಂಟ್ ಸಿಗಲ್ಲ.
ಹ್ಞೂ ಹೌದು.
ಏನು ಕಂಟೆಂಟ್ ಸಿಗುತ್ತೆ? ಮತ್ತೆ ಯಾವಾಗಲೂ ಅತ್ ಅತ್ತಿಗೆ ಸೊಸೆನ ಕಾಟ ಕೊಡಬೇಕು, ಇಲ್ಲ ಅಂದರೆ ಬಾವ ಬಾಮೈದ ಕಾಟ ಕೊಡಬೇಕು, ಇಲ್ಲಾಂದರೆ ಅಣ್ಣನ ಹೆಂಡತಿ ಅತ್ತಿಗೆ ಕಾಟ ಕೊಡಬೇಕು, ಇಷ್ಟೇ ಆಗೋದು ಹೊರ್ತು ಇನ್ನೇನು ನಿಮ್ಗೆ ಕಂಟೆಂಟ್ ಸಿಗುತ್ತೆ ಹೇಳಿ?
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಮ್ದ್ರಲ್ಲಿ ಅದು ಯಾವುದೂ ಇರಲಿಲ್ಲ.
ಹ್ಞೂ
ನಮ್ದಲ್ಲಿ ಇದ್ದಿದ್ದೆ ನಂದು ಸೀತಾದು love story that made like two hundred and seventy five three hundred ಎಪಿಸೋಡ್ಸ್ಗೇನೋ ನಮ್ಮ ಮದುವೆ ಮಾಡಿಸಿದ್ದು.
ಹ್ಞೂ ಹ್ಞೂ Correct.
That's like the longest love story ever. We had such beautiful love story. ಹಂತ ಹಂತದಲ್ಲೂ ನಮ್ಮದೊಂದು ಕ್ಯೂಟ್ ಅದ ಒಂದು ಅದ್ಭುತವಾದ ಒಂದು ರೊಮ್ಯಾಂಟಿಕ್ ಸೀನ್ಸ್ ಇರೋದು, like that you know that family entertainment ಆಗಿ.
ಹ್ಞೂ correct. ಹೌದು.
ಸೊ ಇದೆಲ್ಲ ಒಂದು ಬ್ಯೂಟಿ ಆಸ್ಪೆಕ್ಟ್ಸ್ ಇತ್ತು. ಆಮೇಲೆ ನಮ್ದು ಆಮೇಲೆ ಬಂದರೆ ಮದುವೆ ಆಗಿ ಬಂದಮೇಲೆ ಅತ್ತೆ ಸೊಸೆದು ಇದ್ದಿದ್ದೇ ಕಾಟ ಇದ್ದಿದ್ದು, that is every story ಥರನೇ.
ಹ್ಞೂ
ಬಟ್ ನಮ್ದಲ್ಲಿ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ವಿ. ಅಂದರೆ ನನ್ನ ಪಾಸ್ಟ್ಗೆ ಹೋಗಿ ಅತ್ತಿಗೆ ಪಾಸ್ಟ್, ಅತ್ತಿಗೆ ಆ್ಯಕ್ಚುಲಿ ನನ್ನ ತಂದೆ ತಾಯಿನ ಮದುವೆ ಆಗಬೇಕಾಗಿತ್ತು, ನನ್ನ ಚಿಕ್ಕಿ.
ಹೌದು ಹೌದು.
ಸೊ ಈ ಥರ ಒಂದು ಆ ಸಣ್ಣ ಟ್ವಿಸ್ಟ್ ಕೊಟ್ಬಿಟ್ಟು ಅಷ್ಟೇ, ಅದಕ್ಕೆ ಎಂಡ್ ಮಾಡಿಬಿಟ್ವಿ ನಾವು. ಜಾಸ್ತಿ ಲ್ಯಾಗ್ ಮಾಡೋಕೆ ಹೋಗಲಿಲ್ಲ. ನಾವು ಲ್ಯಾಗ್ ಎಲ್ಲಿ ಮಾಡಿದಂದರೆ ಸಿಹಿ ಇದರಲ್ಲಿ ಸ್ವಲ್ಪ ಅಷ್ಟೇ, ಅದು ಬಿಟ್ಟರೆ ನಾವೆಲ್ಲೂ ಲ್ಯಾಗ್ ಮಾಡೋಕ್ಕೆ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ನಮ್ದು ಏನು ಬೇರೆ ಥ್ರೆಡ್ಸ್ ಏನೂ ಇರಲಿಲ್ಲ.
ಕರೆಕ್ಟ್.
ನಾವು ಬೇರೆ ಕತೆ ಓಪನ್ ಮಾಡಬೇಕು, ನಾನು ಇವಾಗ ನನ್ನ ಅಪ್ಪ ಅಮ್ಮಂದು ಇದು ಓಪನ್ ಮಾಡಿ ಆ ಥರ ಏನಿಲ್ಲ.
ಹ್ಞೂ
ಪೀಕಲ್ಲಿತ್ತು, ಪೀಕಲ್ಲೇ ನಿಲ್ಲಿಸ್ಬಿಟ್ರು. So it was like very clear when we started this project itself, ನಮ್ಗೆಲ್ಲರ ತಲೆಗೂ ಹಾಕ್ಬಿಟ್ಟಿದ್ರು ಪೀಕಲ್ಲಿ ಇದ್ದಾಗೆ ಇದು ಮುಗಿಯುತ್ತೆ ಅಂತ.
correct. ಹಾಂ
We weren't surprised at all.
Correct.
But of course ನೀವು ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಯೋಚನೆ ಮಾಡಿದಾಗ ಲೈಕ್ ನಿಮಗೆ ಅದು ಒಬ್ವಿಯಸ್ಲಿ ಒಂದು ತಾಕೆ ತಾಗುತ್ತೆ, ಲೈಕ್ ಯಾಕೆ ಇಷ್ಟು ಬೇಗ ಮುಗಿಸಿದ್ರು ಅಂತ.
ಹ್ಞೂ ಹ್ಞೂ
But eventually life has to move on ಅಂತ ಹೇಳ್ತಾರಲ್ವ ಅಷ್ಟೆ.
ರಾಮ್ ಪಾತ್ರ ನೋಡಿರುವಂತಹ ಪ್ರೇಕ್ಷಕರು, ಎಸ್ಪೆಷಲಿ ಹುಡುಗಿಯರಂತೂ, ಓಕೆ ಸಿಕ್ಕಿದ್ರೆ ಈ ಥರದ ಗಂಡ ಸಿಗಬೇಕು.
<laughs> Yeah yeah
ಜೊತೆಗೆ ಅಂದರೆ ವಿತ್ ಪ್ಯಾಕೇಜ್ ಅಂದರೆ ನಿಮಗೆ ಒಳ್ಳೆ parenting ಕೂಡ ತೋರಿಸ್ಕೊಂಡಿದ್ದೀರಾ ತುಂಬ ಚೆನ್ನಾಗಿ.
yeah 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 correct, yeah
ಸಿಹಿನ ನೀವು ಮಾತಾಡಿಸೋ ರೀತಿ, ಆ ಸಿಹಿ ಜೊತೆಗೆ ನಿಮಗಿರುವಂತಹ ಒಂದು ಆ ರ್ಯಾಪ್ ಇರ್ಬೋದು, ಅದೆಲ್ಲ ಬಹಳ ಇಷ್ಟ ಆಗಿದೆ.
correct, yeah
in fact ಈಗ ದೊಡ್ಡವರು ಕೂಡ ಯೋಚನೆ ಮಾಡ್ತಿರ್ತಾರೆ, ಸಿಕ್ಕಿದ್ರೆ ಇಂಥ ಅಳಿಯ ಸಿಗ್ಬೇಕು ನಮ್ಮ ಮಗಳಿಗೆ, ಆ ಥರದ್ದೆಲ್ಲ.
yeah yeah yeah
ಸೊ ಅದೇ ಆ ಒಂದು ಪೇರೆಂಟಿಂಗ್ ಅದು ಕೂಡ ಆ್ಯಕ್ಚುಲಿ ನೀವು ಸಾಕಷ್ಟು ಇದರಿಂದ ಕಲ್ತಿರ್ತೀರ, ಇವಾಗ ಮಕ್ಕಳನ್ನ ಹೆಂಗೆ ಮಾತಾಡಿಸ್ಬೇಕು ಹೇಗೆ ಅಂತೆಲ್ಲ. ಸೊ ಹಿಂಗೆ ಅಂದರೆ ಯಾವ ಥರ ತಗೊಂಡಿದ್ದೀರ ಇದೆಲ್ಲ ಅಂತ.
See I tell you, like ನಾನು ಆ ಪೇರೆಂಟಿಂಗ್ ನನ್ಗೆ ಅಷ್ಟು ಚೆನ್ನಾಗಿ ಬರೋದಕ್ಕೆ ಕಾರಣ ನಮ್ಮ ಅಕ್ಕನ ಮಗ.
ಓಕೆ.
ನಾನು ಯಾವತ್ತೂ ಅವಳನ್ನ ಸಿಹಿ ಅಂತ ನೋಡ್ತಾನೆ ಇರ್ಲಿಲ್ಲ.
ಹ್ಞೂ
ನನಗೆ ನನ್ನ ಅಕ್ಕನ ಮಗ ಅಂತಾನೆ ನಾನು ಅನ್ಕೊಂಡು ನಾನು ಆ್ಯಕ್ಟ್ ಮಾಡ್ತಾ ಇದ್ದಿದ್ದು.
ಓಕೆ. ಹ್ಞೂ
ಅವಳನ್ನ ಬೇಬಿ ಗೋಬಿ ಅಂತ ಕರೆಯೋದಾಗ್ಲಿ, ಲೈಕ್ ಆ ಮೂಗ್ನ ಹಿಂಗೆ ಗಿಂಡೋದಾಗ್ಲಿ, ಇದೆಲ್ಲ ನನ್ನ ಅಕ್ಕನ ಮಗನ್ಗೆ ಮಾಡ್ತಾ ಇದ್ದೆ ನಾನು.
ಹ್ಞೂ ಹಾಂ.
ಈಗಲೂ ಮಾಡ್ತೀನಿ ಪಾಪ ಅವನಿಗೆ.